Kolkata ದ ವೈದ್ಯೆಯ ಅತ್ಯಾಚಾರ ಹಾಗೂ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆ ಒಂದು ಪ್ರಕರಣ ಈಗ ದಿನಕ್ಕೊಂದು ಟ್ವಿಸ್ಟ್ ಅಂಡ್ ಟರ್ನ್ ಅನ್ನ ಪಡೆದುಕೊಳ್ತಾ ಇದೆ. ಸಾಮಾಜಿಕ ಜಾಲತಾಣದಲ್ಲಿ ಈ ಒಂದು ವಿಚಾರ ಹರಿದಾಡ್ತಾ ಇದೆ. ಆ ವಿಚಾರಗಳಿಗೆ ಇವತ್ತು ತೆರೆ ಎಳೆಯುವಂತಹ ಪ್ರಯತ್ನವನ್ನ ನಾವು ಮಾಡ್ತಾ ಇದ್ದೇವೆ. ಏನಪ್ಪಾ ಆ ವಿಚಾರ ಅಂತಂದ್ರೆ, ಮೃತ ವಿದ್ಯಾರ್ಥಿಯ ದೇಹದ ಒಳಗೆ 150 ಮಿಲಿ ವೀರ್ಯ ಸಿಕ್ಕಿದೆ ಎನ್ನುವಂತಹ ವಿಚಾರ ಸೋಷಿಯಲ್ ಮೀಡಿಯಾದಲ್ಲಿ ಫುಲ್ ವೈರಲ್ ಆಗ್ತಾ ಇದೆ. ನಿಜಕ್ಕೂ ಹೌದಾ? ಸತ್ತಿರುವಂತಹ ವಿದ್ಯಾರ್ಥಿಯ ಮೃತದೇಹದಲ್ಲಿ ಇದು ಸಿಕ್ಕಿದ್ಯಾ? ಈ ಕುರಿತು Kolkata ಕಮಿಷನರ್ ಹೇಳಿದ್ದೇನು? ಇವೆಲ್ಲ ವಿಚಾರದ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತೀವಿ ನೋಡಿ. Kolkata ಆರ್ವಿ ಕರ್ ವೈದ್ಯಕೀಯ ಕಾಲೇಜಿನಲ್ಲಿ ನಡೆದಿರುವಂತಹ ರೇಪ್ ಹಾಗೂ ಮರ್ಡರ್ ಪ್ರಕರಣ ಬೆಚ್ಚಿ ಬೀಳಿಸ್ಬಿಟ್ಟಿದೆ. ನೀಚ ಕೃತ್ಯಕ್ಕೆ ಭಾರೀ ಆಕ್ರೋಶ ವ್ಯಕ್ತವಾಗ್ತಾ ಇದ್ದು, ದೇಶದಾದ್ಯಂತ ಇದು ವೈದ್ಯರು ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಪರಮ ಪಾಪಿಗೆ ಕಠಿಣ ಶಿಕ್ಷೆಯನ್ನ ವಿಧಿಸಲು ಒತ್ತಾಯಿಸಲಾಗ್ತಾ ಇದೆ. ದೇಶದಾದ್ಯಂತ ಆಕ್ರೋಶ, ವೈದ್ಯರ ಪ್ರತಿಭಟನೆಯ ಮಧ್ಯೆ Kolkata ಪೊಲೀಸರು ಆರೋಪಿಯನ್ನ ಬಂಧಿಸಿದ್ದು ತನಿಖೆ ಮಾಡ್ತಾ ಇದ್ದಾರೆ. ಅತ್ಯಾಚಾರ ಹಾಗೂ ಕೊಲೆ ನಡೆದ ಜಾಗದಲ್ಲಿ ಯುವತಿಯ ಮೃತದೇಹ ಅರೆ ನಗ್ನ ಸ್ಥಿತಿಯಲ್ಲಿ ಕಂಡುಬಂದಿತ್ತು. ಆಕೆಯ ಒಳ ಉಡುಪು ಹಾಗೂ ಜೀನ್ಸ್ ಪ್ಯಾಂಟ್ ಕೂಡ ಅವಳ ದೇಹದ ಪಕ್ಕದಲ್ಲಿ ಬಿದ್ದಿದ್ವು. ಇನ್ನು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕ್ಷಣಕ್ಕೊಂದು ಹೊಸ ಹೊಸ ಸಂಗತಿಗಳು ಬಹಿರಂಗವಾಗ್ತಾ ಇದೆ. ಇದೇ ವೇಳೆ ಸಾಮಾಜಿಕ ಜಾಲತಾಣದಲ್ಲಿ ಹಲವು ತಪ್ಪು ಮಾಹಿತಿಗಳು ಕೂಡ ಹರಿದಾಡ್ತಾ ಇದೆ. ಮಹಿಳಾ ವೈದ್ಯೆಯ ದೇಹದಲ್ಲಿ 150 ಗ್ರಾಂ ಅಥವಾ 150 ಮಿಲಿ ವೀರ್ಯ ಪತ್ತೆಯಾಗಿದೆ ಎನ್ನುವಂತಹ ಸುದ್ದಿಗಳು ಕೂಡ ವೈರಲ್ ಆಗ್ತಾ ಇದೆ. ಮರಣೋತ್ತರ ಪರೀಕ್ಷೆ ವರದಿಯಲ್ಲಿ ಇದು ಬೆಳಕಿಗೆ ಬಂದಿದೆ. ಆದ್ರೆ ವಾಸ್ತವ ಬೇರೆಯೇ ಇದೆ. ಮೂಲ ಮರಣೋತ್ತರ ಪರೀಕ್ಷೆಯ ವರದಿಯ ಪ್ರಕಾರ ಮಾತನಾಡುತ್ತಾ ಇರುವಂತಹ 150 ಗ್ರಾಂ ವೀರ್ಯ ಏನು ಇದೆ ಅಲ್ವಾ, ಅದ್ಯಾವುದೂ ಇಲ್ಲ. ಆದ್ರೆ ಸಂತ್ರಸ್ತೆಯ ಗರ್ಭಕೋಶ ಮತ್ತು ಇತರ ಭಾಗಗಳ ತೂಕ ಅಂತ ಹೇಳಿ ವೈದ್ಯರು ಹೇಳಿಕೆಯನ್ನ ನೀಡಿದ್ದಾರೆ. ಇಂತಹ ಪ್ರಕರಣದಲ್ಲಿ ಒಳ ಅಂಗಗಳ ತೂಕವನ್ನ ವರದಿಯಲ್ಲಿ ನಮೂದಿಸಲಾಗುತ್ತದೆ. ಹೀಗಾಗಿ ಅದು ಗರ್ಭಾಶಯದ ಅಂಗರಚನಾಶಾಸ್ತ್ರದ ಅಳತೆಯಾಗಿದೆ, ಯಾವುದೇ ದ್ರವವಿಲ್ಲ ಅಂತ ವೈದ್ಯರು ಸ್ಪಷ್ಟವಾಗಿ ಹೇಳಿಕೆಯನ್ನ ನೀಡಿದ್ದಾರೆ. ಮರಣೋತ್ತರ ಪರೀಕ್ಷೆ ನಡೆಸಿದಾಗ ಅಂಗಾಂಗದ ತೂಕಗಳನ್ನ ಖಂಡಿತವಾಗಿ ದಾಖಲೆ ಮಾಡ್ತಾರೆ ಅಂತ ಸರ್ಕಾರಿ ವೈದ್ಯರು ತಿಳಿಸಿದ್ದಾರೆ. ಘಟನೆ ನಡೆದ ಸುಮಾರು 5 ಗಂಟೆಯ ನಂತರ ವಿಧಿವಿಜ್ಞಾನ ತಂಡವು ಸ್ಥಳಕ್ಕೆ ತಲುಪಿದಾಗ ಅಲ್ಲಿ ಬಿದ್ದಿದ್ದ ದ್ರವವು ಕಲೆಯಂತೆ ಮಾರ್ಪಟ್ಟಾಗಿತ್ತು. ತಜ್ಞರ ತಂಡವು ಅಲ್ಲಿನ ಮಹಡಿಯಿಂದ ಹಲವು ಮಾದರಿಗಳನ್ನ ಎತ್ಕೊಂಡಿದ್ರು. ಇಲ್ಲಿ ವೀರ್ಯದಂತಹ ದ್ರವ ಇರಲಿಲ್ಲ, ಯಾಕೆಂದ್ರೆ ಅದು ಈಗಾಗಲೇ ಹೆಪ್ಪುಗಟ್ಟಿತ್ತು ಮತ್ತು ಕಲೆಯಾಗಿ ಮಾರ್ಪಾಡಾಗಿತ್ತು. ಫೊರೆನ್ಸಿಕ್ ತಂಡದ ಸಂಗ್ರಹಿಸಿದಂತಹ ಮಾದರಿಯಲ್ಲಿ ರಕ್ತ, ವೀರ್ಯ ಮತ್ತು ಸ್ಲ್ಯಾಬ್ ಸೇರ್ಕೊಂಡಿದೆ. ಘಟನೆಯ 3 ದಿನಗಳ ನಂತರ ಆಗಸ್ಟ್ 12ರಂದು ಈ ಮಾದರಿಗಳನ್ನ ಕೇಂದ್ರ ವಿಧಿವಿಜ್ಞಾನ ಪ್ರಯೋಗಾಲಯದಲ್ಲಿ ಇರಿಸಲಾಗಿದೆ.
ಕೇಂದ್ರೀಯ ವಿಧಿವಿಜ್ಞಾನ ಪ್ರಯೋಗಾಲಯಕ್ಕೆ ಸಲ್ಲಿಸಲು ವಿಶೇಷ ಪ್ರಕ್ರಿಯೆ ಇರುವ ಕಾರಣ ಇಷ್ಟು ಸಮಯ ಹಿಡಿಯಿತು ಅಂತ ವೈದ್ಯರು ತಿಳಿಸಿದ್ದಾರೆ. ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡುತ್ತಿರುವಂತಹ ವದಂತಿಗಳ ಕುರಿತು kolkata ಕಮಿಷನರ್ ವಿನೀತ್ ಕುಮಾರ್ ಅವರು ಸ್ಪಷ್ಟನೆಯನ್ನ ನೀಡಿದ್ದಾರೆ. ಯಾವುದೇ ಆಧಾರವಿಲ್ಲದೆ ವದಂತಿಗಳು ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಳ್ಳಬೇಡಿ. ಪ್ರಕರಣ ಈಗ ಸಿಬಿಐಗೆ ಹೋಗಿದ್ದು ಸಂಸ್ಥೆಯ ಮೇಲೆ ನಂಬಿಕೆ ಇಡೋಣ ಅಂತ ಹೇಳಿದ್ದಾರೆ. ಒಟ್ನಲ್ಲಿ ಅತ್ಯಾಚಾರಕ್ಕೆ ಒಳಗಾಗಿದ್ದಿ ಕೊಲೆಯಾಗಿರುವಂತಹ ವೈದ್ಯೆಯ ದೇಹದಲ್ಲಿ 150 ವೀರ್ಯ ಸಿಕ್ಕಿದೆ ಎನ್ನುವಂತಹ ಸತ್ಯಕ್ಕೆ ದೂರವಾಗಿರುವಂತಹ ವದಂತಿಯಾಗಿದೆ. ಆದ್ರೆ ಅತ್ಯಾಚಾರ ಮಾಡಿ ಕೊಲೆ ಮಾಡಿರುವಂತಹ ಆರೋಪಿಗಳಿಗೆ ಗಲ್ಲು ಶಿಕ್ಷೆ ಆಗಬೇಕು ಅಂತ ಇಡೀ ದೇಶ ಆಗ್ರಹಿಸ್ತಾ ಇದೆ.